ಬಂಧುಗಳೇ ಬನ್ನಿ, ಈಗ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಎರಡನೇ ಒಂದು ಸರಳ ವ್ಯಾಯಾಮವನ್ನ ನಾವು ಪ್ರಾಕ್ಟೀಸ್ ಮಾಡೋಣ. ನಾವು ಆ ಹಿಂದೆ ಮಾಡಿದಂತಹ ವ್ಯಾಯಾಮದಲ್ಲಿ ಏನು ವೃತ್ತಾಕಾರದಲ್ಲಿ ಬರೆದು ನಾವು ವೃತ್ತಾಕಾರದಲ್ಲಿ ಕಣ್ಣಿನ ಚಲನೆಯನ್ನು ಮಾಡಿದ್ವಿ. ಈಗ ನಾವು ಕಣ್ಣನ್ನ ಅಕ್ಕ ಪಕ್ಕ ಮತ್ತು ಮೇಲೆ ಕೆಳಗೆ ಈ ರೀತಿ ಒಂದು ವ್ಯಾಯಾಮವನ್ನು ಮಾಡೋದರ ಮೂಲಕ ನಾವು ಮಾಡೋಣ. ಆ ಅದೇ ರೀತಿ ಏನು ಮೂರು ಆರು ಆ, ಇಂಚು ಒಂದು ಅಗಲದ ಒಂದು ಹಾಳೆ ಅಥವಾ ರೊಟ್ಟು ಅಥವಾ ಒಂದು ಗ್ಲಾಸ್ ಇಟ್ಟು ಅಥವಾ ನೀವು ಗೋಡೆ ಮೇಲೆ ಈ ರೀತಿ ಬರ್ಕೋಬೇಕು. ಆ, ನಂತರ ಏನ್ ಮಾಡೋದು ಅಂದ್ರೆ, ಇದು ಕಣ್ಣಿನಿಂದ ಮೂರು ಆ, ಇಂಚಷ್ಟು ದೂರ ಹಿಡಿಯೋದು. ದೂರ ಇಟ್ಟು ಎರಡು ಕಣ್ಣುಗಳ ದೃಷ್ಟಿಯನ್ನ ಈ ಒಂದೊಂದು ಪಾಯಿಂಟ್ ಮೇಲೆ ಕೇಂದ್ರೀಕರಣ ಮಾಡ್ತಕ್ಕಂಥದ್ದು. ಬಹಳ ಸರಳ ಇದೆ ನೋಡಿ. ಲೆಫ್ಟ್ ರೈಟ್ ಲೆಫ್ಟ್ ರೈಟ್, ಎಡ ಬಲ ಎಡ ಬಲ ಎಡ ಬಲ, ಹಿಂಗೆ ಒಂದು ಇಪ್ಪತ್ತು ಸರಿ ವ್ಯಾಯಾಮ ಮಾಡ್ತಕ್ಕಂಥದ್ದು. ನಂತರ ಇದನ್ನ ಹಾಗೆ ಲಂಬವಾಗಿ ನಿಲ್ಲಿಸ್ಕೊಳ್ರಿ. ಇದನ್ನು ಸಹಿತ ಮೂರು ಇಂಚು ಹತ್ತಿರಕ್ಕೆ ತೆಗೆದುಕೊ ಬನ್ನಿ. ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ, ಮೇಲೆ ಕೆಳಗೆ. ಈ ರೀತಿ ವ್ಯಾಯಾಮವನ್ನ ಪ್ರತಿನಿತ್ಯ ಒಂದೆರಡು ಬಾರಿ, ಬೆಳಿಗ್ಗೆ ಅಥವಾ ಸಂಜೆ, ಅಥವಾ ಸಮಯ ಸಿಗಲಿಲ್ಲ ಅಂದ್ರೆ ದಿನಕ್ಕೆ ಒಂದು ಸರಿನೇ ಸಾಕಾಗುತ್ತೆ. ಈ ರೀತಿ ಅಭ್ಯಾಸ ಮಾಡೋದ್ರಿಂದ ನಮ್ಮ ಕಣ್ಣುಗಳಲ್ಲಿರ್ತಕ್ಕಂತಹ ನರನಾಡಿಗಳಿಗೆ ರಕ್ತ ಪರಿಚಲನೆ ಹೆಚ್ಚಾಗಿ ಆ ಮೂಲಕ ನಮ್ಮ ಕಣ್ಣುಗಳು ಆರೋಗ್ಯವಂತರಾಗಿರ್ತದೆ. ನಾವು ಪ್ರಯತ್ನ ಪೂರ್ವಕವಾಗಿ ಬಿದ್ದಂಥ ಸಂದರ್ಭದಲ್ಲಿ ನಾವು ಸಹ ಕಣ್ಣುಗಳನ್ನ ಆರೋಗ್ಯವಾಗಿ ಮಾಡ್ಕೋಬಹುದು ಅಂತಕ್ಕಂಥ ವಿಚಾರವನ್ನ ತಮ್ಮಲ್ಲಿ ಮನಗಾಣ್ತಾ ಮುಂದಿನ ಒಂದು ಕಣ್ಣಿಗೆ ಸಂಬಂಧಪಟ್ಟಂತಹ ಒಂದು ವ್ಯಾಯಾಮವನ್ನ ತಿಳಿಸ್ಕೊಡ್ತೇನೆ. ನಮಸ್ತೆ.